Hi hello friends, welcome to my channel. Seetharama ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಸೀತಾ ಅವರ ಮದುವೆಯನ್ನು ರಾಮ್ ಅವರು ನಿಲ್ಲಿಸ್ತಾರೆ. ಈ ಕಡೆ ಸೀತಾ ಅಜ್ಜಿ ಮತ್ತು ಸುಲೋಚನಾ ಅವರು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡ್ತಾರೆ. ರಾಮ್, ಏನು ನಾವೆಲ್ಲ ಇಷ್ಟೆಲ್ಲ ಖರ್ಚು ಮಾಡಿ ಮದುವೆ ಇಷ್ಟೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ, ಸೀತಾನ ಒಪ್ಪಿಸಿ ನಾವು ಮದುವೆ ಮಾಡ್ತಾಯಿದ್ದೀವಿ, ಏನಕ್ಕಪ್ಪ ಸಡನ್ನಾಗಿ ಬಂದ್ಬಿಟ್ಟು ಮದುವೆ ನಿಲ್ಲಿಸ್ತಾ ಇದೆಯಾ, ಏನಪ್ಪ ಕಾರಣ ಅಂತ ಸುಲೋಚನಾ ಅವರು ವಾಯ್ಸ್ ರೈಸ್ ಮಾಡ್ತಾರೆ. ಇನ್ನು ರಾಮ್ ಅವರು ಈ ರುದ್ರ ಪ್ರತಾಪ್ ದೊಡ್ಡ ಫ್ರಾಡ್, ಅವರು ಸೀತಾ ಅವ್ರನ್ನ ಮನೆಗೋಸ್ಕರ ಈ ಥರ ಒಂದು ಪ್ಲಾನ್ ಮಾಡಿದ್ದಾನೆ ಅಂತ ಹೇಳ್ತಾರೆ. ಏನಿದೆ ಇದಕ್ಕೆ ಸಾಕ್ಷಿ? ಏನಕ್ಕಪ್ಪ ಲಾಯರ್ ಹತ್ರನೇ ತುಂಬ ದುಡ್ಡಿದೆ, ಮನೆ ತೊಗೊಂಡು ಅವರೇನು ಮಾಡ್ತಾರೆ ಅಂತ ಸುಲೋಚನಾ ಕೇಳ್ತಾರೆ. ಆದರೆ ರಾಮ್ ಅವರು ಇಲ್ಲ, ಈ ಸೀತಾ ಅವರ ಮನೆ ವಟಾರ ಪ್ರಾಪರ್ಟಿ ಎಲ್ಲನೂ ಸಹ ಹೊಡ್ಕೊಳ್ಳೋಕ್ಕೆ ಇವನು ಪ್ಲಾನ್ ಮಾಡಿದ್ದಾನೆ, ಅದಕ್ಕೋಸ್ಕರ ಸೀತಾ ಅವ್ರನ್ನ ಮದುವೆ ಆಗ್ತಾ ಇದ್ದಾನೆ ಅಂತ ರಾಮ್ ಅವರು ಎಲ್ರಿಗೂ ಅರ್ಥ ಮಾಡಿಸ್ತಾರೆ. ಆದರೆ ಯಾರೂ ಅರ್ಥನೇ ಮಾಡ್ಕೊಳ್ಳಲ್ಲ. ಯಾಕಂದರೆ ಸೀತಾ ಅವರು ಮದುವೆ ಆಗೋದು ಮುಖ್ಯ ಆಗುತ್ತೆ. ಅಜ್ಜಿನೂ ಅದೇ ಥರ ಹೇಳ್ತಾರೆ, ಯಾಕಪ್ಪ ನೀನೇ ಮುಂದೆ ನಿಂತು ಮದುವೆನೆಲ್ಲ ಸಿದ್ಧತೆ ಮಾಡಿದೆ, ನೀನೇ ಹೀಗೆ ಮಾಡ್ತಿದ್ದೀಯಲ್ಲ ಕೊನೆ ಕ್ಷಣದಲ್ಲಿ ಅಂತ ಹೇಳ್ತಾರೆ ಅಜ್ಜಿ. ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ, ಅವನು ವಟಾರದ ಪ್ರಾಪರ್ಟಿನ ತಗೊಳ್ಳೋದಕ್ಕಷ್ಟೇ ಸೀತಾ ಅವ್ರನ್ನ ಮದುವೆ ಆಗ್ತಾ ಇರೋದು, ಸಿಹಿಗೆ ಒಳ್ಳೆ ತಂದೆ ಆಗೋದಿಕ್ಕಲ್ಲ ಅಂತ ಹೇಳ್ತಾರೆ. ಆದರೆ ಅವರು ಯಾರೂ ಒಪ್ಪಲ್ಲ. ಸೀತಾ ಅವರು ರಾಮ್ ಏನಾಯಿತು, ಅವರು ಆ ಥರ ಅಲ್ಲ ಅಂತ ಅವರೂ ಸ್ವಲ್ಪ ಅಂದ್ಕೊತಾರೆ. ಬಟ್ ಯಾಕಂದರೆ ಅವರು ಲಾಸ್ಟ್ ಸಿಚುಯೇಷನಲ್ಲಿ ಇರ್ತಾರೆ. ಈ ಕಡೆ ಸಿಹಿ ಪುಟ ಕಾಣೆಯಾಗಿರ್ತಾಳೆ. ಅಂದರೆ ಸಿಹಿನ ಕಿಡ್ನಾಪ್ ಮಾಡಿರ್ತಾರೆ. ಅಂದರೆ ಆ ರೂಮಲ್ಲಿ ಆ ಮನೆ ಸೇರಿರ್ತಾಳಲ್ಲ, ಅಲ್ಲಿಂದ ರೌಡಿ ಬೇರೆ ಕಡೆ ಕಿಡ್ನಾಪ್ ಮಾಡಿರ್ತಾರೆ. ಯಾಕಂದರೆ ಸತ್ಯ ಹೇಳ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು. ರಾಮ್ ಅವರು ಏನೆಲ್ಲ ಹೇಳಿ ಒಪ್ಸೋಕ್ಕೆ ನೋಡಿದ್ರೂ ಯಾರೂ ಒಪ್ಕೊಳ್ಳಲ್ಲ. ಆಮೇಲೆ ಅಶೋಕ್ ಅವರಿಗೆ ಮೊದಲೇ ಹೇಳಿರ್ತಾರೆ ರಾಮ್ ಅವರು, ಈ ರುದ್ರ ಪ್ರತಾಪ್ ಕಡೆ ಯಾವುದೇ ಒಂದು ಪ್ರೂಫ್ ಸಿಕ್ಕಿದ್ರು ಯಾವ್ದ್ಯಾವ್ದು ಏನೇನು ಮಾಡಿದ್ದಾನೆ, ಏನೇನು ತಪ್ಪು ಮಾಡಿದ್ದಾನೆ ಎಲ್ಲನೂ ಹುಡ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ರುದ್ರ ಪ್ರತಾಪ್ ಹೆಂಡತಿ ಅಲ್ಲಿಗೆ ಬರ್ತಾರೆ. ಅಂದರೆ ಆಲ್ರೆಡಿ ರುದ್ರ ಪ್ರತಾಪ್ಗೆ ಒಂದು ಮದುವೆ ಆಗಿರುತ್ತೆ. ಅವ್ರ ಹೆಂಡತಿ ಬಂದು ರಾಮ್ ಅವರಿಗೆ ಸಪೋರ್ಟ್ ಮಾಡೋಕ್ಕೆ ನಿಲ್ತಾರೆ. ಯಾಕಂದರೆ ಇವನು ಎಂಥ ಫ್ರಾಡ್ ಅಂತ ನಿಮಗೆ ಯಾರಿಗೂ ಗೊತ್ತಿಲ್ಲ ಸರ್, ಸರ್ ಹೇಳ್ತಾ ಇರೋದು ಸತ್ಯನೇ, ಇವನು ಮನೆ ಆಸ್ತಿ ಕಸ್ಕೊಳ್ಳೋಕ್ಕೆ ನನ್ನನ್ನು ಕೇಳದೆ ಈ ಮದುವೆನ ಆಗ್ತಾ ಇದ್ದಾರೆ. ಆಲ್ರೆಡಿ ಇವನು ನನಗೆ ಮದುವೆ ಆಗಿರುವಂಥ ಗಂಡ, ಇವನು ಎಂಥ ಪಾಪಿ ಅಂತ ನಿಮಗೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಅವರು ಹೆಂಗಸು ಅಲ್ಲಿಗೆ ಬರ್ತಾರೆ. ನಂತರ ಸೀತಾ ಅವರಿಗೆ ಶಾಕ್ ಆಗಿಬಿಡುತ್ತೆ. ಸೀತಾ ಅವ್ರ ಜೊತೆಗೆ ಅಲ್ಲಿದ್ದಂತಹ ಎಲ್ರಿಗೂ ಶಾಕ್ ಆಗುತ್ತೆ. ಯಾಕಂದರೆ ರುದ್ರ ಪ್ರತಾಪ್ ಅವರಿಗೆ ಆಲ್ರೆಡಿ ಮದುವೆ ಆಗಿರುತ್ತೆ. ಒಬ್ಬ ಹೆಂಡ್ತಿನೂ ಇದ್ದು ಇನ್ನೊಂದು ಮದುವೆ ಆಗ್ತಾ ಇದ್ದಾನೆ. ಏನಕ್ಕೆ ಅಂದರೆ ಆ ಪ್ರಾಪರ್ಟಿಗೋಸ್ಕರ. ಸೀತಾ ಅವರು ಅಲ್ಲಿಗೆ ಬಿಡಲ್ಲ. ಅವರು ಎಲ್ಲರಿಗೂ ಪ್ರಶ್ನೆ ಮಾಡ್ತಾರೆ. ಅವರು ಎಲ್ಲರೂ ಸಹ ಹೇಳ್ತಾರೆ, ರುದ್ರ ಪ್ರತಾಪ್ ಎಂಥವನು, ಎಂಥ ಕೆಳಮಟ್ಟಕ್ಕೆ ಬೇಕಾದರೂ ಇಳಿತಾನೆ, ಅವನೊಬ್ಬ ನೀಚ ಅಂತ ತೋರ್ಸೋಕೆ ಅಂತ ಹೇಳ್ತಾರೆ. ಅವರು ನನಗೆ ತಾಳಿ ಕಟ್ಟಿದ ಗಂಡ, ಇನ್ನೊಂದು ಮದುವೆ ಆಗ್ತಾ ಇದ್ದಾನೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸೀತಾ ಅವರಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಇಂಥ ಫ್ರಾಡ್ ಇವನು ಅಂತ ಸರಿಯಾಗಿ ಕೆನ್ನೆಗೆ ಬಿಡ್ತಾರೆ. ಯಾಕೆ ಈ ಥರ ಮಾಡಿದ್ರಿ ಅಂತ ಹೇಳ್ಬಿಟ್ಟು ರಾಮ್ ಅವರು ಹೇಳಿದಂತಹ ಸತ್ಯನ ಯಾರೂ ಒಪ್ಕೊಳ್ಳಲ್ಲ. ಆಮೇಲೆ ಈ ಹೆಂಗಸು ಬಂದು ಹೇಳಿದ ಮೇಲೆ ಎಲ್ರಿಗೂ ಗೊತ್ತಾಗುತ್ತೆ ಅವರು ಹೇಳಿದ್ದು ಸತ್ಯ ಅಂತ. ಅಷ್ಟರಲ್ಲಿ ಪೊಲೀಸವರು ಬಂದ್ಬಿಟ್ಟು ರುದ್ರ ಪ್ರತಾಪ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಯಾಕಂದರೆ ಅವನು ಈ ಥರದ್ದೊಂದು ತಪ್ಪು ಮಾಡಿ ಕೆಲಸ ಮಾಡಿರ್ತಾನೆ. ಫಸ್ಟ್ ವೈಫ್ ಇದ್ರೂ ಇನ್ನೊಂದು ಮದುವೆ ಆಗಲಿಕ್ಕೆ ಬಂದಿರ್ತಾನೆ. ಮತ್ತು ಪ್ರಾಪರ್ಟಿಗೆಲ್ಲ ಕೈ ಹಾಕಿರೋದು ಎಲ್ಲನೂ ಸಹ ಗೊತ್ತಾಗಿರುತ್ತೆ. ಯಾಕಂದರೆ ನಮ್ಮ ರಾಮ್ ಅವರು ಕಮಿಷನರ್ವರೆಗೂ ಎಲ್ರಿಗೂ ಕಾಲ್ ಮಾಡಿರ್ತಾರೆ. ರುದ್ರ ಪ್ರತಾಪ್ ಬಗ್ಗೆ ಎಲ್ಲನೂ ಗೊತ್ತಾಗುತ್ತೆ. ರುದ್ರ ಪ್ರತಾಪ್ಗೆ ನಮ್ಮ ರಾಮು ಅವರು ಸರಿಯಾಗಿ ಶಿಕ್ಷೆ ಕೊಡಿಸ್ತಾರೆ. ಆದರೆ ಈ ಸಿಹಿ ಪುಟ್ಟ ಎಲ್ಲೋಗಿರ್ತಾಳೆ ಅಂತ ಇನ್ನೂ ಪ್ರಶ್ನೆ ಇರುತ್ತೆ. ಸಿಹಿ ಪುಟ್ಟನ ಎಲ್ಲಿ ಇಟ್ಟಿದ್ದಾನೆ, ಇನ್ನೂ ಎಷ್ಟು ಆಟ ಆಡಿಸ್ತಾನೆ ಅಂತ ನೋಡಬೇಕಿದೆ. ಸಿಹಿ ಪುಟ್ಟ ರೌಡಿಗಳ ಕೈಲಿ ಸಿಕ್ಕಾಕೊಂಡು ಬಿಟ್ಟಿದ್ದಾಳೆ. ಇತ್ತ ಸೀತಾ ಅವರು ಮದುವೆ ಆಗ್ತಾರಾ ಅಥವಾ ಸಿಹಿ ಪುಟ್ಟನ ಹುಡ್ಕೋಕೆ ಹೋಗ್ತಾರಾ, ಎಲ್ಲನೂ ಕೂಡ ಪ್ರಶ್ನೆ ಆಗಿದೆ. ಯಾಕಂದರೆ ಈ ಸಂದರ್ಭದಲ್ಲಿ ರಾಮು ಅವರು ಕೂಡ ಸೀತಾ ಅವ್ರನ್ನ ಮದುವೆ ಆಗಿ ಅಂತ ಕೇಳೋಕ್ಕಾಗಲ್ಲ. ಯಾಕಂದರೆ ಸಿಹಿ ಪುಟ್ಟ ಬೇಕಾಗಿರುತ್ತೆ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ.